ಆರ್ಯ ಅಂತಕ್ಕಂಥ ಒಂದು ಪದದ ಅರ್ಥವೇನು ಅಂತ ಕೇಳಿದ್ರೆ, ಆರ್ಯ ಪದದ ಅರ್ಥವೇನು? ಕುಲೀನ ಅಥವಾ ಒಡೆಯ ಅಂತ ಅರ್ಥ ಬರುತ್ತೆ. ಆರ್ಯ ಅಂದ್ರೆ ಏನು? ಕುಲೀನ ಅಥವಾ ಒಡೆಯ ಅಂತ. ಯಾವ ಶಬ್ದದಿಂದ ವೇದ ಎಂಬ ಪದ ಬಂದಿದೆ? ನೋಡಿ, ಯಾವ ಒಂದು ಶಬ್ದದಿಂದ ವೇದ ಅಂತಕ್ಕಂಥ ಒಂದು ಪದ ಬಂದಿದೆ ಅಂತ. ಸಂಸ್ಕೃತ ಭಾಷೆಯ ವಿದ್ ಎಂಬ ಪದದಿಂದ ಬಂದಿರತಕ್ಕಂಥದ್ದು ವೇದ ಅಂತಕ್ಕಂಥ ಒಂದು ಶಬ್ದ ಇದು. ಸೊ ವೇದ ಅಂದರೆ ಏನು ಹಾಗಿದ್ರೆ ಸಿಂಪಲ್ ಆಗಿ ಹೇಳ್ಬೋದು, ವೇದ ಅಂದರೆ ಜ್ಞಾನ ಅಂತ ಎಲ್ಲರಿಗೂ ಗೊತ್ತಿರತಕ್ಕಂಥ ಉತ್ತರ ಇದು. ಬಟ್ ಪ್ರಥಮ ವೇದವನ್ನು ಹೆಸರಿಸಿ. ಪ್ರಥಮ ವೇದ ಅಂದರೆ ಋಗ್ವೇದ, ಅಥವಾ ಅತ್ಯಂತ ಹಳೆಯ ವೇದ ಅಂದರೆ ಯಾವುದು ಕೂಡ ಋಗ್ವೇದ ಅಂತಕ್ಕಂಥ ಉತ್ತರನೇ ಬರುತ್ತೆ ಇಲ್ಲಿ. ಸೊ ವೇದಗಳಲ್ಲಿ ನಾಲ್ಕು ವೇದಗಳು ಬರುತ್ತೆ: ಋಗ್ವೇದ, ಸಾಮವೇದ, ಅಥರ್ವಣ ವೇದ, ಯಜುರ್ವೇದ ಅಂತ. ಅದರಲ್ಲಿ ಅತ್ಯಂತ ಹಳೆಯ ವೇದ ಯಾವುದಪ್ಪ ಅಂದರೆ ಋಗ್ವೇದ ಅಂತ ಬರುತ್ತೆ. ಪ್ರಥಮ ವೇದ ಯಾವುದು ಅಂದ್ರೂ ಕೂಡ ಋಗ್ವೇದನೇ ಇದಕ್ಕೆ ಉತ್ತರವಾಗಿ ಬರುತ್ತೆ. ಇನ್ನು ವೇದಗಳ ಕಾಲದಲ್ಲಿ ಕುಟುಂಬದ ಯಜಮಾನ ಯಾರಾಗಿದ್ರು ಅಂತ. ವೇದಗಳ ಕಾಲದಲ್ಲಿ ಕುಟುಂಬದ ಯಜಮಾನ ಯಾರಾಗಿದ್ರು? ಪಿತೃ ಅಥವಾ ತಂದೆ. ಸೊ ವೇದಗಳ ಕಾಲದಲ್ಲಿ ಯಜಮಾನರಾಗಿದ್ರು ಅಂತ. ಆರ್ಯರ ಪ್ರಮುಖ ಕೃಷಿ ಅಥವಾ ಆರ್ಯರ ಪ್ರಮುಖ ಕಸುಬು ಯಾವುದು ಅಂದರೆ ಕೃಷಿಯಾಗಿತ್ತು ಅಂತ. ಆರ್ಯರ ಪ್ರಮುಖ ಕಸುಬು ಯಾವುದಪ್ಪ ಅಂದರೆ ಅದು ಕೃಷಿಯಾಗಿತ್ತು. ಇನ್ನು ಹಾಗೆಯೇ ವೈದಿಕ ಸಂಸ್ಕೃತಿಯಲ್ಲಿ ಕ್ಷೇತ್ರ ಅಂತ ಅವರು ಯಾವುದನ್ನು ಹೇಳ್ತಾ ಇದ್ರು ಅಂತ. ಕ್ಷೇತ್ರ ಅಂದರೆ ಏನು ಅಂತ ತುಂಬ ಜನ ಕ್ಷೇತ್ರ ಅಂದರೆ ಈಗಿನ ಕಾಲದಲ್ಲಿ ಬೇರೆ ಒಂದು ಅರ್ಥವನ್ನು ಗ್ರಹಿಸ್ಕೊಳ್ತಾರೆ. ಬಟ್ ವೈದಿಕ ಸಂಸ್ಕೃತಿಯ ಒಂದು ಅವಧಿಯಲ್ಲಿ ಕ್ಷೇತ್ರ ಅಂದರೆ ಕೃಷಿ ಭೂಮಿ, ಕೃಷಿ ಭೂಮಿ ಭೂಮಿ ಅಂತ. ಅಗ್ರಿಕಲ್ಚರಲ್ ಲ್ಯಾಂಡನ್ನು ಅವಾಗಿನ ಜನ ಆರ್ಯರು ಕ್ಷೇತ್ರ ಅಂತ ಕರಿತಾ ಇದ್ರು. ಸೊ ನೆಕ್ಸ್ಟ್ ಈಗ ಮುಂದೆ ಹೋಗೋಣ. ಈಗ ನಿಮಗೆ ನೋಡಿ, ಈಗ ವೈದಿಕ ಸಂಸ್ಕೃತಿಯಲ್ಲಿ ಸುಮಾರು ಏಳು ಎಮ್ ಸಿ ಕ್ಯೂ ಪ್ರಶ್ನೆಗಳ ಬಗ್ಗೆ ನೀವು ಪರಿಚಯ ಆಯಿತು. ನೋಡಿ, ಫಾರ್ ಎಕ್ಸಾಂಪಲ್ ಈಗ ಆರ್ಯ ಪದದ ಅರ್ಥ ಏನಪ್ಪ ಅಂದರೆ ಕುಲೀನ ಅಥವಾ ಒಡೆಯ ಅಂತ ಗೊತ್ತಾಯಿತು. ಸಂಸ್ಕೃತ ಭಾಷೆಯ ವಿದ್ ಅಂತಕ್ಕಂಥ ಒಂದು ವರ್ಡಿಂದ ವೇದ ಅಂತಕ್ಕಂಥ ಶಬ್ದ ಬಂದಿದೆ ಅಂತ ಗೊತ್ತಾಯಿತು. ಸೊ ವೇದ ಅಂದರೆ ಜ್ಞಾನ ಅಂತ ಗೊತ್ತಾಯಿತು. ಪ್ರಥಮ ವೇದ ಋಗ್ವೇದ ಅಂತ ಗೊತ್ತಾಯಿತು. ಪಿತೃ ಅಥವಾ ತಂದೆ ಸೊ ವೇದಗಳ ಕಾಲದ ಕುಟುಂಬದ ಯಜಮಾನರಾಗಿದ್ರು ಅಂತ ಗೊತ್ತಾಯಿತು. ಕೃಷಿ ಆರ್ಯರ ಪ್ರಮುಖ ಕಸುಬು ಅಂತ ಗೊತ್ತಾಯಿತು. ಕೃಷಿ ಭೂಮಿಯನ್ನು ಆರ್ಯರು ಕ್ಷೇತ್ರ ಅಂತ ಕರಿತಾ ಇದ್ರು ಅಂತ ಗೊತ್ತಾಯಿತು ನಿಮಗೆ. ನೋಡಿ ಎಷ್ಟು ವಿಷಯಗಳು ಗೊತ್ತಾಯಿತು ಈಗ. ನೆಕ್ಸ್ಟು ಸೊ ಹಾಗೆ ಮುಂದೆ ಹೋಗೋಣ. ಈಗ ಕ್ವಶನ್ ನಂಬರ್ ಏಯ್ಟ್ ಇದೆ ಇಲ್ಲಿ. ಇದು ಕೂಡ ಬಹಳ ಪ್ರಮುಖವಾದಂಥ ಪ್ರಶ್ನೆಗಳಿವೆಲ್ಲವೂ ಕೂಡ. ಆರ್ಯರು ಯಾವುದನ್ನು ಸಂಪತ್ತೆಂದು ಪರಿಗಣಿಸ್ತಾ ಇದ್ರು? ಸೊ ಸಂಪತ್ತು ಅಂತ ಯಾವುದನ್ನು ಹೇಳ್ತಾ ಇದ್ರು ಅಂತ ಅವರು ಪಶು ಸಂಪತ್ತನ್ನು ಅವರು ಸಂಪತ್ತು ಅಂತ ಹೇಳ್ತಾ ಇದ್ರು ಅಂತ. ಸೊ ಆಗಿನ ಕಾಲದಲ್ಲಿ ವೈದಿಕ ಸಂಸ್ಕೃತಿಯಲ್ಲಿ ಮಕ್ಕಳು ಶಾಲೆಗೆ ಹೋಗಬೇಕು ಅಂದರೆ ಅವ್ರು ಏನು ಮಾಡ್ತಾ ಇದ್ರು ಅಂತ, ಯಾವ ಸಮಾರಂಭವನ್ನು ಮಾಡಿ ಕಳಿಸ್ತಾ ಇದ್ರು ಅಂತ. ಸೊ ಯಾವುದಪ್ಪ ಅಂದರೆ ಅದು ಉಪಶಯನ, ಸಾರಿ ಉಪನಯನ. ಈ ಉಪನಯನ ಮಾಡಿದ ನಂತರವೇ ಆ ಕಾಲದಲ್ಲಿ ವೈದಿಕ ಸಂಸ್ಕೃತಿಯ ಅವಧಿಯಲ್ಲಿ ಮಕ್ಕಳು ಶಾಲೆಗೆ ಹೋಗಬೇಕಿತ್ತು. ಸೊ ನೆಕ್ಸ್ಟು ಈಗ ಈ ಪ್ಯಾರಾಗ್ರಾಫ್ನಲ್ಲಿ ನಾವು ಮಾಡ್ತಕ್ಕಂಥ ಚರ್ಚೆಗಳು ನಿಮಗೆ ತುಂಬ ಬಹಳ ಮುಖ್ಯವಾಗುತ್ತೆ. ಸೊ ಅದರಲ್ಲಿ ಮೊದಲನೇದು ಬಂದು ಯಾವುದಾದ್ರೂ ಎರಡು ವೇದಗಳನ್ನು ಹೆಸರಿಸಿ ಅಂತಿದೆ. ನಾಲ್ಕು ವೇದಗಳು ಬರುತ್ತೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ. ಇಲ್ಲಿ ಪ್ರಮುಖವಾಗಿ ಎರಡು ವೇದಗಳು ಯಾವುದಪ್ಪ ಅಂದರೆ ಸೊ ಋಗ್ವೇದ ಮತ್ತು ಸಾಮವೇದ ಅಂತ ಹೇಳ್ಬೋದು. ನೆಕ್ಸ್ಟು ವೈದಿಕ ನಾಗರಿಕತೆಯಲ್ಲಿ ರಾಜನಿಗೆ ಯಾವ ಎರಡು ರಾಜಕೀಯ ಸಂಸ್ಥೆಗಳು ಸಹಾಯ ಮಾಡ್ತಾ ಇದ್ವು ಅಂತ. ವೈದಿಕ ನಾಗರಿಕತೆಯಲ್ಲಿ ಒಬ್ಬ ರಾಜನಿಗೆ ಯಾವ ಎರಡು ರಾಜಕೀಯ ಸಂಸ್ಥೆಗಳು ಹೆಲ್ಪ್ ಮಾಡ್ತಾ ಇದ್ವು, ಸಹಾಯ ಮಾಡ್ತಾ ಇದ್ವು ಅಂತ. ಇದಕ್ಕೆ ಆನ್ಸರ್ ಬಂದು ಸಭಾ ಮತ್ತು ಸಮಿತಿ ಸರಿಯಾದಂಥ ಉತ್ತರ ಆಗುತ್ತೆ. ಅದೇ ಆನ್ಸರ್ ಇದಕ್ಕೆ. ನೆಕ್ಸ್ಟು ಯಾವುದಾದ್ರೂ ಎರಡು ವರ್ಣಗಳನ್ನು ಹೆಸರಿಸಿ. ಸೊ ವರ್ಣ ಅಂದರೆ ಬಣ್ಣ ಅನ್ಕೋಬೇಡಿ. ಸೊ ಇಲ್ಲಿ ಎರಡು ವರ್ಣಗಳನ್ನು ನೀವು ಬರೆಯಿರಿ ಅಥವಾ ಹೆಸರಿಸಿ ಅಂದರೆ ಎರಡು ಧರ್ಮ ಅಥವಾ ಜಾತಿಗಳನ್ನು ಹೇಳಿ ಅಂತ. ಮೊದಲನೇದು ಬ್ರಾಹ್ಮಣ, ಮತ್ತೊಂದು ಕ್ಷತ್ರಿಯ. ಯಾವಾಗಿದ್ದಿದ್ದು ಹಲವಾರು ವರ್ಣಗಳು ಬರ್ತಿತ್ತು, ಅದರಲ್ಲಿ ಪ್ರಮುಖವಾಗಿ ಬ್ರಾಹ್ಮಣ ಮತ್ತು ಕ್ಷತ್ರಿಯ ಅಲ್ಲಿದ್ದಿದ್ದು. ಸೊ ಆರ್ಯರ ಯಾವುದಾದ್ರೂ ಎರಡು ಆಶ್ರಮಗಳನ್ನು ಹೆಸರಿಸಿ ಅಂತ. ಆರ್ಯರ ಯಾವುದಾದ್ರೂ ಎರಡು ಆಶ್ರಮಗಳನ್ನು ಹೆಸರಿಸಿ. ಮೊದಲನೇದು ಬ್ರಹ್ಮಚರ್ಯ, ಮತ್ತೊಂದು ಗೃಹಸ್ಥಾಶ್ರಮ ಅಂತ ನೀವು ಅದನ್ನು ಓದ್ಕೊಳ್ಬೇಕು. ಬ್ರಹ್ಮಚರ್ಯ ಮತ್ತು ಗೃಹಸ್ಥಾಶ್ರಮ ಇದು ಕೇಳ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ ಈ ವೈದಿಕ ಸಂಸ್ಕೃತಿಯಲ್ಲಿ ಆರ್ಯರ ಬಗ್ಗೆ. ಇನ್ನು ವೈದಿಕ ಜನರ ಯಾವುದಾದ್ರೂ ಎರಡು ಮನರಂಜನೆಯನ್ನು ಹೆಸರಿಸಿ ಅಂತ. ನೋಡಿ, ಆವಾಗಿನ ಕಾಲದಲ್ಲಿ ಹಲವಾರು ಮನರಂಜನೆಯ ಆಟಗಳು ಇದ್ದೇ ಇರುತ್ತೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಎರಡರ ಬಗ್ಗೆ ಹೇಳೋದಾದ್ರೆ ನಿಮಗೆ ಪಗಡೆ ಆಟ ಮತ್ತು ಕೋಳಿ ಕಾಳಗ, ಇವೆರಡೂ ಭಾಳ ಪ್ರಮುಖವಾದಂಥ ಮನರಂಜನೆಯ ಒಂದು ಆಟಗಳಾಗಿದ್ದವು ಆ ಒಂದು ಅವಧಿಯಲ್ಲಿ. ನೆಕ್ಸ್ಟು, ವೈದಿಕ ಕಾಲದ ಯಾರಾದರೂ ಇಬ್ಬರು ಮಹಿಳಾ ವಿದ್ವಾಂಸರನ್ನ ಹೆಸರಿಸಿ ಅಂತ. ಅಲ್ಲಿ ಹಲವಾರು ಜನ ಮಹಿಳಾ ವಿದ್ವಾಂಸರು ಬರ್ತಾರೆ, ಅದರಲ್ಲಿ ಯಾರಾದರೂ ಇಬ್ಬರ ಮಹಿಳಾ ವಿದ್ವಾಂಸರನ್ನ ಹೇಳಿ ಅಥವಾ ಹೆಸರಿಸಿ ಅಂತ ಹೇಳಿದ್ದಾರೆ. ಮೊದಲನೇದು ಗಾಕ್ರಿ, ಇನ್ನೊಂದು ಮೈತ್ರೇಯಿ ಅಂತ. ಗಾಕ್ರಿ ಮತ್ತು Maitreyi. So next and we will go forward. ನೋಡಿ, ಮೂರನೇ ಮೇನಲ್ಲಿ ಈಗ ವೇದಗಳ ವಿಧಗಳ ಬಗ್ಗೆ. ಸೊ ವೇದಗಳ ಕಾಲದ ಒಂದು ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಹೆಂಗಿತ್ತು, ರಾಜಕೀಯ ಪರಿಸ್ಥಿತಿ ಹೆಂಗಿತ್ತು, ಸಾಮಾಜಿಕ ಪರಿಸ್ಥಿತಿ ಯಾವ ಥರ ಇತ್ತು, ಅವೆಲ್ಲವನ್ನ ಕ್ವಿಕ್ಕಾಗಿ ಒಂದು ಕಡೆಯಿಂದ ನೋಡಿ. ಈಗ ನೋಡಿ, ಮೊದಲನೇದು ಬಂದು ಇಲ್ಲಿ ಏನು ಪ್ರಶ್ನೆ ಕೇಳಿದ್ದಾರೆ, ಆರ್ಯರ ರಾಜಕೀಯ ಸ್ಥಿತಿಯ ಬಗ್ಗೆ ವಿವರಣೆ ಹೇಳಿ ಅಂತ ಬರೆದಿದ್ದಾರೆ. ಸೊ ಬರೆಯಿರಿ ಅಂತ ಹೇಳಿದರೆ ನಾನು ಒಂದು ಕಡೆಯಿಂದ ನಿಮ್ಗೆ ಹೇಳ್ತಾ ಹೋಗ್ಬಿಡ್ತೀನಿ. ಸೊ ಆರ್ಯರ ಒಂದು ಪೊಲಿಟಿಕಲ್ ಸಿಚುವೇಶನ್ಸ್ ಎಲ್ಲ ಹೇಗಿತ್ತು ಅಂತ ಆ ಒಂದು ಅವಧಿಯಲ್ಲಿ ಅಂತ. ನೋಡಿ, ಮೊದಲನೇದು ಬಂದು ಇಲ್ಲಿ ಋಗ್ವೇದಗಳ ಕಾಲ ಅಂತ ಬರುತ್ತೆ. ಈ ಒಂದು ಕಾಲದಲ್ಲಿ ಹೆಂಗಿತ್ತು ಅಂತ ಸಾವಿರದ ಐನೂರಿಂದ ಸಾವಿರ ಬಿ ಸಿ, ಬಿಫೋರ್ ಕ್ರೈಸ್ಟ್ ಅಂತ ಅದನ್ನು ಕ್ರಿಸ್ತಪೂರ್ವ ಸಾವಿರದ ಐನೂರಿಂದ ನೀವು ಸಾವಿರ ಅಂತ ಅಂದ್ಕೊಳ್ಬೇಕು, ಅಥವಾ ಸಾವಿರದಿಂದ ಸಾವಿರದ ಐನೂರಿಂದ ಸಾವಿರ ಬಿ ಸಿ ಇದು ಅದರ ಕಾಲಘಟ್ಟ, ಋಗ್ವೇದಗಳ ಕಾಲ. ಸೊ ಆರಂಭದ ವೇದಗಳ ಕಾಲದಲ್ಲಿ ಸಪ್ತ ಸಿಂಧು ಪ್ರದೇಶದಲ್ಲಿ ನೆಲೆಸಿದ ಆರ್ಯರಲ್ಲಿ ಬುಡಕಟ್ಟು ಜೀವನ ಪ್ರಮುಖವಾಗಿತ್ತು ಅಂತ. ನೋಡಿ, ಯಾವ ಜೀವನವನ್ನು ಮಾಡ್ತಾಯಿದ್ರು ಫಸ್ಟ್ ಅವರು ಆರ್ಯರು? ಬುಡಕಟ್ಟು ಜೀವನವನ್ನು ಸಾಗಿಸ್ತಾ ಇದ್ರು. ಸೊ ಈ ಬುಡಕಟ್ಟಿನ ಮುಖ್ಯಸ್ಥನನ್ನು ಏನಂತ ಹೇಳ್ತಾ ಇದ್ರು? ರಾಜನ್ ಅಂತ ಕರಿತಾ ಇದ್ರು ಬುಡಕಟ್ಟಿನ ಒಬ್ಬ ಮುಖ್ಯಸ್ಥನನ್ನು. ಅದಾದ ನಂತರದಲ್ಲಿ ಪಶುಗಳಿಗಾಗಿ ಮತ್ತು ಪ್ರದೇಶಗಳಿಗಾಗಿ ಬುಡಕಟ್ಟು ಜನರು ಕಾದಾಡ್ತಾ ಇದ್ರು. ನಿಮಗೆಲ್ಲ ಗೊತ್ತಿದೆ ಅವರಿಗೆ ಸಂಪತ್ತನ್ನು ಯಾವ್ದನ್ನ ಯಾವುದನ್ನ ಕರಿತಾ ಇದ್ರು ಅವರು? ಪಶು ಸಂಪತ್ತನ್ನೇ ಸಂಪತ್ತು ಅಂತ ಹೇಳ್ತಾ ಇದ್ರು. ಹಾಗಾಗಿ ಅದಕ್ಕೋಸ್ಕರ ಕಲಹಗಳು ಅಥವಾ ಜಗಳಗಳು ಅಲ್ಲಿ ಆಗಿದ್ದಾಗೆ ನಡೀತಾ ಇರ್ತದೆ. ಸೊ ರಾಜನಿಗೆ ಪುರೋಹಿತ, ಸಂಗ್ರಹತ್ರಿ, ಸೇನಾಪತಿ, ವಿಸ್ಪತಿ ಮತ್ತು ಗ್ರಾಮೀಣಿ ಮೊದಲಾದವರು ಅಡ್ಮಿನಿಸ್ಟ್ರೇಷನಲ್ಲಿ ಹೆಲ್ಪ್ ಮಾಡ್ತಾಯಿದ್ರು. ಸೊ ಹೀಗೆ ಹೇಗೆ ಒಬ್ಬ ಸಿ ಎಮ್ಗೆ ಸಚಿವ ಸಂಪುಟದಲ್ಲಿ ಒಂದಷ್ಟು ಜನ ಇದ್ದೇ ಇರ್ತಾರೋ, ಹಾಗಾಗಿ ಅದೇ ರೀತಿಯಲ್ಲಿ ಅಲ್ಲೂ ಕೂಡ ಒಂದಷ್ಟು ಜನ ಹೆಲ್ಪ್ ಮಾಡಲಿಕ್ಕೆ ಸೊ ಅಲ್ಲಿ ಸಹಕಾರವನ್ನು ಮಾಡ್ತಾಯಿದ್ರು ಅಂತ. ಅವಾಗ ನೋಡಿ, ರಾಜನಿಗೆ ಪುರೋಹಿತ ಆಗಿರ್ಬೋದು, ಸಂಗ್ರಹತ್ರಿ ಆಗಿರ್ಬೋದು, ಸೇನಾಪತಿ ಆಗಿರ್ಬೋದು, ವಿಸ್ಪತಿ ಆಗಿರ್ಬೋದು ಮತ್ತು ಗ್ರಾಮೀಣಿ, ಇವರೆಲ್ಲ ಸಹಾಯವನ್ನು ಮಾಡ್ತಾಯಿದ್ರು ಅಡ್ಮಿನಿಸ್ಟ್ರೇಷನ್ ಮಾಡಬೇಕಾದ್ರೆ ಒಬ್ಬ ರಾಜನಿಗೆ. ಸೊ ನೆಕ್ಸ್ಟು, ಬುಡಕಟ್ಟು ಜನರು ಈ ಪಶು ಸಂಪತ್ತನ್ನು ರಕ್ಷಿಸುವುದು ರಾಜನ ಮುಖ್ಯ ಕರ್ತವ್ಯವಾಗಿತ್ತು. ರಾಜನ್ ಅಂದರೆ is nothing but ರಾಜ ಅಂತ ಅಂದ್ಕೊಳ್ಬೇಕು. ಯಾಕೆಂದರೆ ಆ ಒಂದು ಸಂಪತ್ತನ್ನೇ ಅವರು ಭಾಳ ಭಾಳ ಹೆಮ್ಮೆಯಿಂದ ಹೇಳ್ಕೊಡ್ತಿದ್ರು. ಅದು ಪಶು ಸಂಪತ್ತು ನಮಗೆ ನಾವು ನೂರಕ್ಕೆ ನೂರು ಭಾಗ ಅದನ್ನು ರಕ್ಷಣೆ ಮಾಡಲೇಬೇಕು, ನಮ್ಮ ಆದ್ಯ ಕರ್ತವ್ಯ ಅಂತ. ಯಾಕೆಂದರೆ ಪ್ರತಿಯೊಬ್ಬ ಒಂದು ಬುಡಕಟ್ಟಿನ ರಾಜ ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಆತ ವಹಿಸ್ಕೊಂಡಿರ್ತಾನೆ, ಆಯಿತಾ. ನೆಕ್ಸ್ಟು, ರಾಜನು ತನ್ನ ಕರ್ತವ್ಯ ನಿರ್ವಹಣೆಯನ್ನು ಮಾಡಲಿಕ್ಕೆ ಜನರಿಂದ ಬಲಿ ಎಂಬ ಕಪ್ಪ ಕಾಣಿಕೆಯನ್ನು ಪಡೆಯುತ್ತಾ ಇದ್ದ. ಅವನೇನಾದರೂ ತನ್ನ ಕೆಲಸವನ್ನು ಸಮರ್ಪಕವಾಗಿ ಕೆಲಸವನ್ನು ಮಾಡಬೇಕು ಅಂದರೆ ಜನರಿಂದ ಒಂದು ಕಪ್ಪ ಕಾಣಿಕೆಯನ್ನು ಪಡ್ಕೊಳ್ತಾ ಇದ್ದ. ಆ ಒಂದು ಕಪ್ಪ ಕಾಣಿಕೆ ಹೆಸರು ಬಲಿ ಅಂತ. ನೋಡಿ, ಇವೆಲ್ಲವನ್ನ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ, ಆಯಿತಾ? ಯಾಕೆಂದರೆ ನಾನು ಇಷ್ಟು ವಿಡಿಯೋ ಸೆಷನ್ನಲ್ಲಿ ಇವೆಲ್ಲವನ್ನ ಕ್ಲಬ್ ಮಾಡಿ ಒಂದು ಐದರಿಂದ ಆರು ಕ್ವಶನ್ಸ್ ಕೇಳಿದ್ರು ಯಾರು ಪ್ಲಸ್ ಪಾಯಿಂಟ್ ಆಗುತ್ತೆ ಸ್ಕೋರ್ ಮಾಡಲಿಕ್ಕೆ? ಸೊ ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಆಯಿತಾ? ಅಂದರೆ ವಿಚಾರಗಳು ಜಾಸ್ತಿ ಇರ್ಬೋದು, ಅದರ ಒಳಗಡೆ ಕೇಳ್ತಕ್ಕಂಥ ಪ್ರಶ್ನೆಗಳು ಪ್ರಮುಖವಾಗಿ ಕೇಳಿಬಿಟ್ರೆ ಸೊ ನಿಮಗೆ ಅದು ಯೂಸ್ ಆಗುತ್ತೆ ಖಂಡಿತವಾಗ್ಲೂ. ಸೊ ಅದಕ್ಕೇ ಇವೆಲ್ಲ ಮಾಡ್ತಿರ್ತಕ್ಕಂಥದ್ದು ನಾನೀಗ. ಪಶುಗಳಿಗಾಗಿ ಮತ್ತು ಪ್ರದೇಶಗಳಿಗಾಗಿ ಬುಡಕಟ್ಟುಗಳು ಕಾದಾಟವನ್ನು ಮಾಡ್ತಾ ಇದ್ವು. ಆದಾಗ್ಯೂ ರಾಜನ ಬಳಿ ಸ್ಥಿರ ಸೈನ್ಯವಿರಲಿಲ್ಲ. ಸೊ ಸೈನ್ಯ ಅಂತಕ್ಕಂಥದ್ದು ಅವನ ಹತ್ರ ಇರಲಿಲ್ಲ ಅಂತ. ಏಕೆಂದರೆ ಈ ಪಶುವನ್ನು ರಕ್ಷಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ರಾಜನ್ ಮುಖ್ಯ ಒಂದು ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಆದರೂ ಕೂಡ ಅವನಲ್ಲಿ ಆ ಒಂದು ಮಿಲಿಟ್ರಿ ಫೋರ್ಸ್ ಅಂತ ನಾವೇನು ಕರಿತೀವಿ ಇವಾಗ, ಆ ರೀತಿಯಾದಂಥ ಒಂದು ಸೈನ್ಯ ಅವಾಗ ಅವನ ಹತ್ರ ಇರಲಿಲ್ಲ ಅಂತ, ಅಷ್ಟು ಪ್ರಬಲವಾಗಿರಲಿಲ್ಲ ಅಂತ ಒಂದು ಆಪ್ಷನ್, ಒಂದು ಒಂದು ಅಂಶ ಇದೆ ಇಲ್ಲಿ. ಇನ್ನು ಈ ಋಗ್ವೇದ ಕಾ ಈ ಋಗ್ವೇದಗಳ ಕಾಲದಲ್ಲಿ ಸೊ ಯಾವ ರೀತಿಯಾದಂಥ ನೋಡಿ ಇಲ್ಲಿ ಆಡಳಿತ ಘಟಕಗಳಿತ್ತು ಅಂತ, ಯೂನಿಟ್ಸು, ಅಡ್ಮಿನಿಸ್ಟ್ರೇಷನ್ ಯೂನಿಟ್ಸನ್ನು ಯಾವ ಥರ ಮಾಡ್ಕೊಂಡು ಮಾಡ್ಕೊಂಡಿದ್ರು ಅಂತ ಅವರು. ನೋಡಿ, ಸ್ಕಾಲ್ ಅಪ್ ಮಾಡ್ತೀನಿ, ಇವೆಲ್ಲ ನಿಮಗೆ ಕ್ಲಾಸಿಫಿಕೇಷನ್ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ನೋಡಿ, ಅಡ್ಮಿನಿಸ್ಟ್ರೇಷನ್ ಯೂನಿಟ್ಗಳಿವೆಲ್ಲ ಘಟಕಗಳು. ನೋಡಿ, ಮೊದಲನೇದು ರಾಜ್ಯ ಅಂದರೆ ರಾಜನ್ನು, ಜನಪದ ಜನಪದಕ್ಕೆ ಸೊ ರಾಜನು ರಾಜ್ಯವನ್ನು ನೋಡ್ಕೊತಾ ಇದ್ದ. ಸೊ ಜನಪದ ಗೋಪ, ವಿಸ್ಸು ವಿಶ್ಪತಿ, ಗ್ರಾಮವನ್ನು ನೋಡ್ಕೊಳ್ತಾ ಇದ್ದವನು ಗ್ರಾಮೀಣಿ ಅಂತ. ನೋಡಿ, ಪ್ರತಿಯೊಂದು ಇದಕ್ಕೂ ಒಬ್ಬೊಬ್ಬರು ನೋಡ್ಕೊಳ್ಳಿಕ್ಕೆ ಒಬ್ಬೊಬ್ಬರನ್ನ ನೇಮಕ ಮಾಡಿಬಿಟ್ಟಿದ್ದ. ಈಗ ನೋಡಿ, ಫಾರ್ ಎಕ್ಸಾಂಪಲು ರಾಜ್ಯವನ್ನು ನೋಡ್ಕೊಳ್ಳಿಕ್ಕೆ ರಾಜನಿದ್ದ, ಜನಪದವನ್ನು ನೋಡ್ಕೊಳ್ಳಿಕ್ಕೆ ಒಬ್ಬ ಗೋಪ ಇದ್ದ, ವಿಸ್ ಅಂದರೆ ವಿಶ್ಪತಿಯನ್ನು ನೋಡ್ಕೊಳ್ತಾ ಇದ್ದವನು, ಗ್ರಾಮವನ್ನು ನೋಡ್ಕೊಳ್ತಾ ಇದ್ದವನು ಒಬ್ಬ ಗ್ರಾಮೀಣಿ. ಸೊ ಎಲ್ಲರನ್ನೂ ಅವನು ವಿಭಾಗ ಮಾಡಿಬಿಟ್ಟ ಇದ್ದ ಒಬ್ಬ ರಾಜ ಇಲ್ಲಿ. ಇನ್ನು ಸಭಾ ಅಂದರೆ ಏನು? ಹಿರಿಯರ ಗುಂಪು ಅಂತ. ಸಮಿತಿ ಅಂದರೆ ಏನು? ಪರಿಣಿತರ ಗುಂಪು ಅಂತ. ಅಂದರೆ ಕೆಲವೊಂದು ಅಕ್ಷರವನ್ನು ಬಲ್ಲಂಥ ಗುಂಪು, ಒಂದಷ್ಟು ಜ್ಞಾನವನ್ನು ಹೊಂದಿದ್ದಂಥ ಗುಂಪು ಅದು ಪರಿಣಿತರು ಅಂದರೆ. ಇನ್ನು ವಿಧಾತ ಅಂದರೆ ವೃದ್ಧರ ಗುಂಪು ಅಂತ. ವಿಧಾತ ನೋಡಿ, ಇವೆಲ್ಲ ಕೇಳ್ಬೋದು. ಆರ್ಯರ ಕಾಲದ ವಿಧಾತ ಅಂತಕ್ಕಂಥ ಶಬ್ದದ ಹೆಸರೇನು ಅಥವಾ ಅದರ ಅರ್ಥವೇನು, ಅಥವಾ ವೈದಿಕ ಸಂಸ್ಕೃತಿಯಲ್ಲಿ ವಿಧಾತ ಅಂದರೆ ಏನು ಅಂತ ಕೇಳ್ಬೋದು. ನೋಡಿ, ಹಿಂಗೆಲ್ಲ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ವಿಧಾತ ಅಂದರೆ ವೃದ್ಧರ ಗುಂಪು ಅಂತ ಎಂಬ ರಾಜಕೀಯ ಸಂಸ್ಥೆಗಳು ರಾಜನಿಗೆ ಆಡಳಿತದಲ್ಲಿ ಸಹಾಯಕವಾಗಿದ್ದವು. ನೋಡಿ, ಇದಿಷ್ಟು ಋಗ್ವೇದ ಋಗ್ವೇದಗಳ ಕಾಲದ ರಾಜಕೀಯ ಪರಿಸ್ಥಿತಿ ಈಗ. ಸೊ ನೆಕ್ಸ್ಟು ನಂತರ ವೇದಗಳ ಕಾಲ ಅಂತಕ್ಕಂಥದ್ದು ಮತ್ತೊಂದು ಪಾಯಿಂಟ್ ಈಗ. ನಂತರ ವೇದಗಳ ಕಾಲ, ಇದರ ಕಾಲ ಎಷ್ಟು? ಕ್ರಿಸ್ತಪೂರ್ವ ಸಾವಿರದಿಂದ ಆರುನೂರು ಅಂತ. ಕ್ರಿಸ್ತಪೂರ್ವ ಸಾವಿರದಿಂದ ಆರುನೂರು. ಸೊ ನಂತರ ವೇದಗಳ ಕಾಲದಲ್ಲಿ ಬುಡಕಟ್ಟುಗಳು ರಾಜ್ಯಗಳಾಗಿ ಪರಿವರ್ತನೆ ಆಗುತ್ತೆ. ಸೊ ಬುಡಕಟ್ಟು ಫಸ್ಟು ಬುಡಕಟ್ಟಲ್ಲಿ ವಾಸ ಮಾಡ್ತಾ ಇರ್ತಾರೆ ಆ ಋಗ್ವೇದದಲ್ಲಿ. ನಂತರ ವೇದ ಬಂದಾಗ ಬುಡಕಟ್ಟು ಏನಾಗುತ್ತೆ, ಅದು ರಾಜ್ಯಗಳಾಗಿ ಚೇಂಜಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಕುರು ಅಂತಕ್ಕಂಥ ಒಂದು ರಾಜ್ಯ ಆಗಿರ್ಬೋದು, ಪಾಂಚಾಲ, ಕಾಶಿ, ವಿದೇಹ ಮೊದಲಾದವುಗಳು ಪ್ರಮುಖ ರಾಜ್ಯಗಳಾಗಿ ಅವು ಬದಲಾವಣೆ ಆಗುತ್ತೆ. ಅಂದರೆ ಬುಡಕಟ್ಟುಗಳು ಬದಲಾವಣೆ ಆಗೋದು ರಾಜ್ಯಗಳಾಗಿ ಅಂತ. ನೆಕ್ಸ್ಟು ರಾಜತ್ವ ಅಂತಕ್ಕಂಥದ್ದು ವಂಶಂ ಪಾರಂಪರ್ಯವಾಗಿತ್ತೆ. ಸೊ ರಾಜನು ರಾಜ್ಯದ ಮುಖ್ಯಸ್ಥನಾಗಿರ್ತಾನೆ. ಸಾಮ್ರಾಜ್ಯ ಸಾಹಿತ್ಯದ ಪರಿಣಾಮವಾಗಿ ಅರಸನಲ್ಲಿ ಶ್ರೇಣೀಕೃತ ಅಸ್ತಿತ್ವಕ್ಕೆ ಬರುತ್ತೆ. ಸೊ ಯಾವ ರೀತಿಯಾದಂಥ ಶ್ರೇಣೀಕೃತ ಅಸ್ತಿತ್ವ ಬರುತ್ತೆ ಅಲ್ಲಿ? ಫಾರ್ ಎಕ್ಸಾಂಪಲ್ ಈಗ ರಾಜ, ಮಹಾರಾಜ, ರಾಜಾಧಿರಾಜ, ಏಕರಾಟ್, ವಿರಾಟ್, ಸಾಮ್ರಾಟ್, ಚಕ್ರವರ್ತಿ ಇವೆಲ್ಲ ಏನಕ್ಕೆ ಬರುತ್ತೆ ಅಂದರೆ ಸಾಮ್ರಾಜ್ಯ ಸಾಹಿತ್ಯದ ಪರಿಣಾಮವಾಗಿ ಅರಸರಲ್ಲಿ ಒಂದು ಶ್ರೇಣಿ ವ್ಯವಸ್ಥೆ ಅಂತಕ್ಕಂಥದ್ದು ಅವರಲ್ಲೇ ಉಟ್ಕೊಳ್ಳುತ್ತೆ. ಇದು ಫಸ್ಟು ರಾಜ ಆಗಬೇಕು, ಆಮೇಲೆ ಮಹಾರಾಜ ಅಂತಕ್ಕಂಥದ್ದು, ಆಮೇಲೆ ರಾಜಾಧಿರಾಜ, ಏಕರಾಟು, ವಿರಾಟು, ಸಾಮ್ರಾಟು, ಚಕ್ರವರ್ತಿ, ಈಗೆಲ್ಲ ಹೆಸರುಗಳು ಅದು ಉಟ್ಕೊಳ್ತಾ ಹೋಗುತ್ತೆ ಆ ಒಂದು ಅವಧಿಯಲ್ಲಿ. ಇನ್ನು ಈ ರಾಜಕೀಯ ಸಾರ್ವಭೌಮತೆಯ ಒಂದು ಸ್ಥಾಪನೆಯನ್ನು ಮಾಡ್ ಮಾಡ್ತಕ್ಕಂಥ ಒಂದು ಟೈಮಲ್ಲಿ ಏನಾಗುತ್ತೆ, ಅರಸರು ಒಂದಷ್ಟು ಯಾಗಗಳನ್ನು ಮಾಡ್ತಾರೆ. ಅದರಲ್ಲಿ ಭಾಳ ಪ್ರಮುಖವಾಗಿ ರಾಜಸೂಯ ಯಾಗ, ಅಶ್ವಮೇಧ ಯಾಗ ಮತ್ತು ವಾಜಪೇಯಿ ಯಾಗಗಳನ್ನು ಮಾಡಲಿಕ್ಕೆ ಅವರು ಸಿದ್ಧರಾಗ್ತಾರೆ. ಕೇಳ್ಬೋದು ಇದನ್ನ, ನಂತರದ ವೇದಗಳ ಕಾಲದಲ್ಲಿ ಮಾಡಿದಂಥ ಕೆಲವೊಂದು ಯಾಗಗಳು ಯಾವುದು ಒಂದು ಆಪ್ಷನಲ್ಲಿ ಕೇಳ್ಬೋದು ನಿಮಗೆ. ನೋಡಿ, ಮೂರು ಇಲ್ಲಿ ಪ್ರಮುಖವಾಗಿ ರಾಜಸೂಯ ಯಾಗ, ಅಶ್ವಮೇಧ ಯಾಗ ಮತ್ತು ವಾಜಪೇಯಿ ಯಾಗವನ್ನು ಅಲ್ಲಿ ಮಾಡಲಿಕ್ಕೆ ಅವರು ಸಿದ್ಧರಾಗ್ತಾರೆ. ಅಂದರೆ ಮಾಡಿದ್ರು ಅಂತ ಅರ್ಥ ಆಗುತ್ತೆ ಅಷ್ಟೇ. ಅಲ್ಲಿ ನೋಡಿ, ಇಲ್ಲಿದೆ, ಇಲ್ಲಿ ರಾಜಸೂಯ, ಅಶ್ವಮೇಧ ಮತ್ತು ವಾಜಪೇಯಿ ಯಾಗ ಅಂತಕ್ಕಂಥದ್ದು. ಸೊ ರಾಜನ ಅಧಿಕಾರ ಹೆಚ್ಚಾಗಿ ಜನರ ರಕ್ಷಣೆಯ ಜೊತೆಗೆ ಆಡಳಿತಾತ್ಮಕ ಕರ್ತವ್ಯವನ್ನು ನಿರ್ವಹಿಸಬೇಕು ನಿರ್ವಹಿಸುವುದಾಗಿತ್ತು. ಅದೇನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವನಿಗೆ ಪವರ್ ಜಾಸ್ತಿ ಆಗ್ತಾ ಏನಾಗುತ್ತೆ, ಆಟೋಮ್ಯಾಟಿಕಲಿ ಕೆಲವೊಂದು ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಜವಾಬ್ದಾರಿಗಳು ಜಾಸ್ತಿ ಆದಾಗ ಅವುಗಳನ್ನು ಮಾಡಲೇಬೇಕಾದಂಥ ಕರ್ತವ್ಯ ಸೊ ಆತನ ಮೇಲೆ ಇದ್ದೇ ಇರುತ್ತೆ. ಸೊ ಮಂತ್ರಿಮಂಡಲ ಮತ್ತು ಅನೇಕ ಅಧಿಕಾರಿಗಳು ರಾಜನಿಗೆ ಸಹಾಯವನ್ನು ಮಾಡ್ತಾಯಿದ್ರು, ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ನೋಡಿ, ಇವಾಗ ಹೇಗೆ ಒಂದು ಸಿ ಎಂ ಮಂತ್ರಿಮಂಡಲ ಇದೆ, ಅದೇ ರೀತಿಯಾಗಲಿ ಆವಾಗಲೂ ಕೂಡ ಒಂದು ರಾಜನಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಮಂತ್ರಿಮಂಡಲ ಅಲ್ಲಿತ್ತು ಅಂತ. ಸಭಾ ಮತ್ತು ಸಮಿತಿಗಳ ಅಸ್ತಿತ್ವ ಮುಂದುವರಿಯುತ್ತೆ ನಂತರ ವೇದಗಳ ಕಾಲದಲ್ಲಿ. ಸೊ ಈ ಕಾಲದಲ್ಲಿ ರಾಜನ ಬಳಿ ಸ್ಥಿರ ಸೈನ್ಯವಿತ್ತು ಅಂತ. ನೋಡಿ, ಅಲ್ಲಿ ಋಗ್ವೇದಗಳ ಕಾಲದಲ್ಲಿ ಸ್ಥಿರ ಸೈನ್ಯ ಇರಲಿಲ್ಲ, ನಂತರ ವೇದಗಳ ಕಾಲದಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ, ಇಲ್ಲಿ ಸ್ಥಿರ ಸೈನ್ಯವನ್ನು ಆತ ಪ್ರಬಲವಾಗಿ ಹೊಂದಿರ್ತಾನೆ ಅಂತ. ಇದಾದ ನಂತರದಲ್ಲಿ ನೋಡಿ, ಒಂದು ಕೊನೆಯಲ್ಲಿ ಒಂದು ಪಾಯಿಂಟನ್ನು ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಭಾಳ ಚೆನ್ನಾಗಿದೆ ಅದು. ರಾಜನ ಮುಖ್ಯ ಕರ್ತವ್ಯ ನೋಡಿ, ಏನೇನು ಮಾಡಬೇಕಿತ್ತು ಒಬ್ಬ ರಾಜನಾದವನು ತನ್ನ ಪ್ರಜೆಗಳಿಗೆ? ಒಂದು ಪ್ರಜಾ ಕಲ್ಯಾಣ, ಅವರ ಕೃಷಿ ಭೂಮಿ ಮತ್ತು ಸಾಮ್ರಾಜ್ಯದ ರಕ್ಷಣೆಯಾಗಿತ್ತು. ಸಭಾ ಸಮಿತಿಗಳ ಅಸ್ತಿತ್ವ ಮುಂದುವರಿದರು, ಸ್ತ್ರೀಯರಿಗೆ ಭಾಗವಹಿಸಲು ಅವಕಾಶ ನೀಡಲಿಲ್ಲ. ಬಲಿ ಒಂದು ಕಡ್ಡಾಯ ತೆರಿಗೆಯಾಗಿತ್ತು. ಆಯಿತಾ? ನೋಡಿ, ಒಂದು ಕಡೆ ಋಗ್ವೇದಗಳ ಕಾಲದಲ್ಲಿ ತನ್ನ ಕೆಲಸವನ್ನು ಮಾಡಬೇಕಾದ್ರೆ ಅವನು ಬಲಿ ಅಂತಕ್ಕಂಥ ಒಂದು ಕಪ್ಪ ಕಾಣಿಕೆಯನ್ನು ಪಡಿತಾ ಇದ್ದ. ಬಟ್ ನಂತರ ವೇದಗಳ ಕಾಲದಲ್ಲಿ ಬಲಿ ಅಂದ್ರೆ ಏನಪ್ಪ ಅಂದರೆ ಇಲ್ಲಿ ಒಂದು ಕಡ್ಡಾಯವಾದಂಥ ತೆರಿಗೆ ಆಗುತ್ತೆ ಅದು. ಆಯಿತಾ? ಅಲ್ಲೂ ಕೂಡ ಕಪ್ಪ ಕಾಣಿಕೆ ಅಂದರೆ is nothing but may be similar meaning ಅನ್ಸುತ್ತೆ, ಅದು ಕೂಡ ಟ್ಯಾಕ್ಸ್ ಪರ್ಪಸ್ಗೆ ಇಟ್ಟಂಥ ನೇಮ್ ಅನ್ಸುತ್ತೆ ಅದು ಕಪ್ಪ ಕಾಣಿಕೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಂತರದ ವೇದಗಳ ಕಾಲದಲ್ಲಿ ಬಲಿ ಅಂತಕ್ಕಂಥದ್ದನ್ನು ಅವನು ಕಂಪಲ್ಸರಿಯಾಗಿ ಒಂದು ಟ್ಯಾಕ್ಸ್ಗೋಸ್ಕರ ಆ ವರ್ಡನ್ನು ಅವನು ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತಾನೆ ರಾಜ ಅಂತಕ್ಕಂಥವನು. ಬಲಿಯನ್ನು ಕೊಡಲೇಬೇಕು, ತೆರಿಗೆಯನ್ನು ಕಂಪಲ್ಸರಿಯಾಗಿ ಕಟ್ಟಲೇಬೇಕು ಅಂತ ಆ ಟೈಮಲ್ಲಿ. ಆಯಿತಾ? So next let's move on. ಈಗ ರಾಜಕೀಯ ಪರಿಸ್ಥಿತಿ ಆಯಿತು. ನೋಡಿ, ಈಗ ಆರ್ಯರ ಸಾಮಾಜಿಕ ಪರಿಸ್ಥಿತಿಯನ್ನು ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಈಗ ನೋಡಿ, ಋಗ್ವೇದಗಳ ಕಾಲ ಸೇಮು ಅದೇ ಒಂದು ಕಾಲಘಟ್ಟ ಬರುತ್ತೆ.
ಬಿ ಸಿ ಸಾವಿರದ ಐನೂರಿಂದ ಸಾವಿರ ಅಂತ ಕ್ರಿಸ್ತಪೂರ್ವ. ಕುಟುಂಬ ಸಮಾಜದ ಒಂದು ಮೂಲ ಘಟಕವಾಗಿರುತ್ತೆ. ಆರ್ಯ ಸಮಾಜವು ಪಿತೃ ಪ್ರಧಾನ ಕುಟುಂಬವಾಗಿರುತ್ತೆ. ಇದನ್ನು ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆರ್ಯ ಸಮಾಜ ಅಂತಕ್ಕಂಥ ಯಾವ ಒಂದು ಕುಟುಂಬವಾಗಿತ್ತು ಅಂದರೆ ಪಿತೃ ಪ್ರಧಾನ ಕುಟುಂಬ ಆಗಿರುತ್ತೆ. ನೋಡಿ, ಇಲ್ಲಿ ಏಕಪತ್ನಿತ್ವ ಮಾತ್ರ ರೂಢಿಯಲ್ಲಿರುತ್ತೆ, ಬಹುಪತ್ನಿತ್ವ ರಾಜವಂಶಕ್ಕೆ ಸೀಮಿತವಾಗಿರುತ್ತೆ. ಇಲ್ಲಿ ಬಹುಪತ್ನಿತ್ವ ಅಂತಕ್ಕಂಥದ್ದು ಕೇವಲ ರಾಜರ ವಂಶಕ್ಕೆ ಮಾತ್ರ ಸೀಮಿತವಾಗಿರುತ್ತೆ, ಬೇರೆ ಯಾರು ಕೂಡ ಬಹುಪತ್ನಿತ್ವವನ್ನು ಪಡೆಯಂಗಿಲ್ಲ. ಅದರ ಒಂದು ಪ್ರಕ್ರಿಯೆಯನ್ನು ಯಾರು ಕೂಡ ಅದನ್ನು ಅನುಭವಿಸಂಗಿಲ್ಲ, ಆ ಥರ ಮಾಡಿಬಿಟ್ಟಿದ್ರು ಅವಾಗ. ಸೊ ವಿಧವಾ ಪುನರ್ವಿವಾಹ ಅಸ್ತಿತ್ವದಲ್ಲಿತ್ತು ಅಂತ ಇಲ್ಲೊಂದು ಪಾಯಿಂಟ್ ಇದೆ. ಮಹಿಳೆಯರಿಗೆ ಉನ್ನತ ಸ್ಥಾನಮಾನವಿತ್ತು ಮತ್ತು ಅವರು ಪುರುಷರೊಂದಿಗೆ ಸಮಾನವಾದಂಥ ಹಕ್ಕುಗಳನ್ನು ಅವರು ಹೊಂದಿದ್ರು. ಅಂದರೆ ಯಾವುದೇ ರೀತಿಯ ತಾರತಮ್ಯ ಇರಲಿಲ್ಲ ಅಂತ. ಮಹಿಳಾ ವಿದ್ವಾಂಸರಾದ ಗಾರ್ಗಿ, ಮೈತ್ರೇಯಿ, ಅಪಾಲ, ಲೋಪಮುದ್ರ, ವಿಶ್ವವರ ಮುಂತಾದವರು ಶ್ಲೋಕಗಳನ್ನು ರಚನೆ ರಚನೆ ಮಾಡ್ತಾಯಿದ್ರು. ನೋಡಿ, ಎಮ್ ಸಿ ಕ್ಯೂ ಅಲ್ಲಿ ಫಸ್ಟ್ ಹೇಳಿದೆ ನಾನು, ವೈದಿಕ ಸಂಸ್ಕೃತಿಯಲ್ಲಿ ಒಂದು ವಾಕ್ಯದ ಉತ್ತರಗಳನ್ನು ಹೇಳಬೇಕಾದ್ರೆ, ಆಯಿತಾ. ನೋಡಿ, ಎಷ್ಟು ಜನ ಇದ್ದಾರೆ ಇಲ್ಲಿ ಮಹಿಳಾ ವಿದ್ವಾಂಸರು? ಗಾರ್ಗಿ, ಮೈತ್ರೇಯಿ, ಅಪಾಲ, ಲೋಪಮುದ್ರ, ವಿಶ್ವವರ. ಇವ್ರ ಕೆಲಸ ಏನು? ಶ್ಲೋಕವನ್ನು ರಚನೆ ಮಾಡೋದು ಅವ್ರ ಕೆಲಸವಾಗಿತ್ತು ಆ ಟೈಮಲ್ಲಿ, ಋಗ್ವೇದಗಳ ಕಾಲದಲ್ಲಿ. ನೆಕ್ಸ್ಟು, ಸಾಮಾಜಿಕ ವರ್ಗೀಕರಣಗಳಾದ ಚತುರ್ವರ್ಣಗಳು ವೃತ್ತಿ ಆಧಾರಿತವಾಗಿದ್ದವು. ಅಂದರೆ ವೃತ್ತಿಯನ್ನು ಆಧಾರವಾಗಿ ಇಟ್ಕೊಂಡು ಆ ವರ್ಣಗಳನ್ನು ಕ್ಲಾಸಿಫಿಕೇಶನ್ ಮಾಡಿದ್ರು ಅವಾಗ. ಸತಿ ಸಗಮ ಸಹಗಮನ, ಬಾಲ್ಯ ವಿವಾಹ, ಜಾತಿ ಪದ್ಧತಿ, ಪಶುಬಲಿ ಮೊದಲಾದವುಗಳು ರೂಢಿಯಲ್ಲಿರಲಿಲ್ಲ ಅವಾಗ. ನೋಡಿ, ಯಾವುದ್ಯಾವ್ದು ಇರಲಿಲ್ಲ ಅವಾಗ. ಸತಿ ಸಹಗ ಸಹಗಮನ, ಬಾಲ್ಯ ವಿವಾಹ, ಜಾತಿ ಪದ್ಧತಿ, ಪಶುಬಲಿ ಇದ್ಯಾವುದೂ ಅವಾಗ ರೂಢಿಯಲ್ಲಿರಲಿಲ್ಲ. ಸ್ತ್ರೀ ಪುರುಷರಿಬ್ಬರು ವಿಧ ವಿಧವಾದ ಆಭರಣವನ್ನು ಧರಿಸ್ತಾ ಇದ್ರು. ಅವಾಗ ಅವಾಗಿನ ಕಾಲಘಟ್ಟದಲ್ಲಿ ಅವ್ರಿಗೆ ಅರಿವಿತ್ತು ಯಾವ್ಯಾವ ಉಡುಪುಗಳನ್ನು ನಾವು ಹಾಕೊಳ್ಬೇಕು ಅಂತ. ಸೊ ಮತ್ತು ಸೋಮ ಸುರ ಪಾನೀಯಗಳನ್ನು ಸೇವನೆ ಮಾಡ್ತಾಯಿದ್ರು. ಸೋಮ ಸುರ ಮತ್ತು ಪಾನೀಯಗಳನ್ನು ಅವರು ಅಲ್ಲಿ ಸೇವನೆ ಮಾಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಇಲ್ಲಿದೆ ನೋಡಿ, ಇಲ್ಲಿ ಸೋಮ ಸುರ ಮತ್ತು ಪಾನೀಯಗಳು. ನೋಡಿ, ಇಲ್ಲಿ ಇವರೆಲ್ಲ ವಿದ್ವಾಂಸರು, ಗಾರ್ಗಿ, ಮೈತ್ರೇಯಿ, ಅಪಾಲ, ಲೋಪಮುದ್ರ, ವಿಶ್ವವರ ಇವರೆಲ್ಲ. ಸೊ ನೆಕ್ಸ್ಟು ಹಾಗೆ ಮುಂದೆ ಹೋಗೋಣ ಇಲ್ಲಿ. ಅದಾದಮೇಲೆ ಇಲ್ಲಿ ಆರ್ಯರು ಹತ್ತಿ ಮತ್ತು ಉಣ್ಣೆಯಿಂದ ತಯಾರು ಮಾಡಿದಂಥ ಉಡುಪನ್ನು ಧರಿಸ್ತಾ ಇದ್ರು. ನೋಡಿ, ಯಾವ ರೀತಿಯ ಯಾವ ಇದೊಂದು ಬಟ್ಟೆಯನ್ನು ಹಾಕ್ತಾಯಿದ್ರು, ಹತ್ತಿ ಮತ್ತು ಉಣ್ಣೆಯಿಂದ ತಯಾರಾದಂಥ ಉಡುಪುಗಳನ್ನು ಅವರು ಧರಿಸ್ತಾ ಇದ್ರು. ನೆಕ್ಸ್ಟು ಗೋಧಿ, ಅಕ್ಕಿ, ಬಾರ್ಲಿ, ತರಕಾರಿ, ಹಣ್ಣುಗಳು, ಹಾಲು ಮತ್ತು ಹೈನು ಜನರ ಆಹಾರ ಪದಾರ್ಥಗಳಾಗಿದ್ದವು. ಇಲ್ಲಿ ಯಾರದು ಈ ಒಂದು ಸಾಮಾಜಿಕ ಪರಿಸ್ಥಿತಿ ಋಗ್ವೇದಗಳ ಕಾಲದಲ್ಲಿ ಗೋಧಿ, ಅಕ್ಕಿ, ಬಾರ್ಲಿ, ತರಕಾರಿ, ಹಣ್ಣುಗಳು, ಹಾಲು ಮತ್ತು ಹೈನು ಜನರ ಆಹಾರ ಪದಾರ್ಥಗಳಾಗಿದ್ದವು. ಆಯಿತಾ, ಇದಿಷ್ಟ ಆಯಿತು ನಿಮಗೆ. ನೆಕ್ಸ್ಟು ನಂತರ ವೇದಗಳ ಕಾಲ. ಈಗ ಇವರ ಒಂದು ಸಾಮಾಜಿಕ ಸ್ಥಿತಿ ಹೇಗಿತ್ತು ಅಂತ ಈಗ ಋಗ್ವೇದಗಳದ್ದು ಗೊತ್ತಾಯಿತು ನಿಮಗೆ, ಇಷ್ಟೊತ್ತು ಹೇಳೋದು ಅವರ ಸಾಮಾಜಿಕ ಪರಿಸ್ಥಿತಿ. ಈಗ ನಂತರ ವೇದಗಳ ಕಾಲದ ಸಾಮಾಜಿಕ ಪರಿಸ್ಥಿತಿ ಹೆಂಗಿತ್ತು ಅಂತ ಕ್ವಿಕ್ ನೋಡೋಣ. ಈಗ ನೋಡಿ, ನಂತರ ವೇದಗಳ ಕಾಲದಲ್ಲಿ ಹಲವಾರು ಚೇಂಜಸ್ ಆಗುತ್ತೆ. ಬಹುಪತ್ನಿತ್ವ ಮತ್ತು ಬಹುಪತಿತ್ವ ಅಸ್ತಿತ್ವಕ್ಕೆ ಬರುತ್ತೆ. ಅಲ್ಲಿ ಬಹುಪತ್ನಿತ್ವ ಮತ್ತು ಬಹುಪತಿತ್ವ ಅಸ್ತಿತ್ವಕ್ಕೆ ಬರುತ್ತೆ. ಸೊ ಮಹಿಳೆಯರ ಸ್ಥಾನಮಾನ ಕಡಿಮೆ ಆಗುತ್ತೆ. ಇಲ್ಲಿ ಮಹಿಳೆ ಈಗ ತಂದೆ ಅಥವಾ ಗಂಡ ಅಥವಾ ಮಗನ ರಕ್ಷಣೆಯಲ್ಲಿರಬೇಕಾಗುತ್ತೆ. ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ ಕಡಿಮೆ ಆಗ್ಬಿಡುತ್ತೆ. ನೋಡಿ, ಯಾವುದರಲ್ಲಿ? ನಂತರ ವೇದಗಳ ಕಾಲದಲ್ಲಿ. ಸತಿ ಸಹಗಮನ, ಬಾಲ್ಯ ವಿವಾಹ, ಜಾತಿ ಪದ್ಧತಿ, ಪಶುಬಲಿ ಮೊದಲಾದವುಗಳು ಜಾರಿಗೆ ಬಂದವು. ಅಂದರೆ ಋಗ್ವೇದ ಕಾಲದಲ್ಲಿ ಯಾವುದಿರಲಿಲ್ಲ, ಅದು ನಂತರ ವೇದಗಳ ಕಾಲದಲ್ಲಿ ಜಾರಿಗೆ ಬಂದ್ಬಿಡುತ್ತೆ ಈಗ. ಸೊ ವರ್ಣಗಳಾದಂಥ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರಗಳು ಹಲವಾರು ಜಾತಿಗಳಾಗಿ ಪರಿವರ್ತನೆ ಆಗುತ್ತೆ. ಸೊ ಜಾತಿ ಪದ್ಧತಿ ಅನುವಂಶೀಯವಾಗಿಬಿಡುತ್ತೆ. ಅಲ್ಲಿ ಯಾವುದೇ ರೀತಿಯ ಜಾತಿ ಪದ್ಧತಿ ಇರಲಿಲ್ಲ, ನಂತರದ ವೇಳೆ ಕಾಲದಲ್ಲಿ ಜಾತಿ ಪದ್ಧತಿ ಅಂತಕ್ಕಂಥದ್ದು ವಂಶ ಪಾರಂಪರ್ಯವಾಗಿ ಅದು ಮುಂದುವರಿಲಿಕ್ಕೆ ಅದು ಸಾಕ್ಷಿಯಾಗುತ್ತೆ. ನೆಕ್ಸ್ಟು ನೋಡಿ ಇಲ್ಲಿದೆ, ಇಲ್ಲಿ ವ್ಯಕ್ತಿಯೊಬ್ಬನ ಜೀವನವನ್ನು ನಾಲ್ಕು ಹಂತಗಳಾಗಿ ವಿಂಗಡಿಸಲಾಯಿತು. ನೋಡಿ ಯಾವ ಥರ ನಾಲ್ಕು ಹಂತಗಳದು? ಒಂದು ಬ್ರಹ್ಮಚರ್ಯ, ಮತ್ತೊಂದು ಗೃಹಸ್ಥ, ಇನ್ನೊಂದು ವಾನಪ್ರಸ್ಥ, ಇನ್ನೊಂದು ಸನ್ಯಾಸ ಅಂತ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ ಅಂತ ನಾಲ್ಕು ವಿಧಗಳಾಗಿ ಒಬ್ಬ ವ್ಯಕ್ತಿಯ ಜೀವನವನ್ನು ಅವರು ಕ್ಲಾಸಿಫಿಕೇಶನ್ ಮಾಡ್ತಾರೆ ಅವಾಗ ನಂತರದ ವಿಧಗಳ ಕಾಲದಲ್ಲಿ. ಸೊ ಬಿ ಸಿ ಸಾವಿರದಿಂದ ಆರುನೂರು ಕಾಲಘಟ್ಟ ಅದು. ಸೊ ಆರ್ಯರು ಹತ್ತಿ ಮತ್ತು ಉಣ್ಣೆಯಿಂದ ತಯಾರು ಮಾಡಿದಂಥ ಉಡುಪನ್ನು ಧರಿಸ್ತಾ ಇರ್ತಾರೆ. ಇನ್ನು ಅವರ ಪದಾರ್ಥಗಳು ಯಾವುದಪ್ಪ ಅಂದರೆ ಆಹಾರ ಪದಾರ್ಥಗಳು ನೋಡಿ ಎಲ್ಲ ಇಲ್ಲಿ ಕೊಟ್ಟಿದ್ದಾರಲ್ಲ ಇಲ್ಲಿ, that is ಗೋಧಿ, ಅಕ್ಕಿ, ಬಾರ್ಲಿ, ತರಕಾರಿ, ಹಣ್ಣುಗಳು, ಹಾಲು ಮತ್ತು ಹೈನು ಮತ್ತು ಜನರ ಆಹಾರ ಪದಾರ್ಥಗಳಾಗಿದ್ದವು ಇವೆಲ್ಲ. ಇನ್ನು ಅಲ್ಲಿ ಒಂದಷ್ಟು ಸ್ಪರ್ಧೆಗಳನ್ನು ಅವ್ರು ನಡೆಸ್ತಾ ಇದ್ರು ಆವಾಗ ಅಲ್ಲಿ ಎಲ್ಲಿ ಒಂದು ಋಗ್ವೇದಗಳ ನಂತರ ವೇದಗಳ ಕಾಲದಲ್ಲಿ. ನೋಡಿ ಯಾವ್ದು ಬರುತ್ತೆ ಇಲ್ಲಿ, ಜೂಜಾಡುವುದು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ, ರಥ ಓಡಿಸುವ ಸ್ಪರ್ಧೆ, ಕುದುರೆ ಓಡಿಸುವ ಸ್ಪರ್ಧೆ, ಸಂಗೀತ, ನೃತ್ಯ ಮುಂತಾದವುಗಳು ಅವರ ವಿವಿಧ ರೀತಿಯ ಮನರಂಜನೆಗಳಾಗಿದ್ದವು ಅಂತ ಹೇಳಿದ್ದಾರೆ ಇಲ್ಲಿ. ಇದ್ವು ಆ ಕಾಲದಲ್ಲಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ಸೊ ಜೂಜಾಡುವುದು, ರಥ ಓಡಿಸುವ ಸ್ಪರ್ಧೆ, ಕುದುರೆ ಓಡಿಸುವ ಸ್ಪರ್ಧೆ, ಸಂಗೀತ, ನೃತ್ಯ ಮುಂತಾದವುಗಳು ಅವರ ವಿವಿಧ ರೀತಿಯ ಒಂಥರ ಎಂಟರ್ಟೈನ್ಮೆಂಟ್ ಗೇಮ್ಸ್ ಆಗಿತ್ತು ಅವಾಗ. ಅದನ್ನು ಬಿಟ್ಟರೆ ಈ ನಗಾರಿ, ದುಂದುಬಿ, ವೀಣೆ ಮತ್ತು ಕೊಳಲು ಆ ಕಾಲದ ಪ್ರಮುಖ ವಾದ್ಯಗಳಾಗಿದ್ವು. ಯಾವುದಾದ್ರು ನಗಾರಿ, ದುಂದುಬಿ, ವೀಣೆ ಮತ್ತು ಕೊಳಲು ಆ ಕಾಲದ ಪ್ರಮುಖ ವಾದ್ಯಗಳಾಗಿದ್ವು. ಅಷ್ಟು ಹಾಗೆಯೇ ಕಾಲಪ್ ಮಾಡೋಣ ಈಗ. ಈಗ ನಿಮಗೆ ರಾಜಕೀಯ ಸ್ಥಿತಿ ಮತ್ತು ಆರ್ಥಿಕ ಸ್ಥಿತಿ ಗೊತ್ತಾಯಿತು. ಈಗ ಋಗ್ವೇದಗಳ ಕಾಲ ಮತ್ತು ನಂತರ ವೇದಗಳ ಕಾಲದ ಒಂದು ಧಾರ್ಮಿಕ ಸ್ಥಿತಿಗತಿ ಹೇಗಿತ್ತು ಅಂತ ಕ್ವಿಕ್ ನೋಡೋಣ. ಈಗ ಮೊದಲು ಋಗ್ವೇದಗಳ ಕಾಲ. ಸೊ ಇಲ್ಲಿ ವೈದಿಕ ಧರ್ಮ ಅಂತಕ್ಕಂಥದ್ದು ಸನಾತನ ಧರ್ಮವಾಗಿರುತ್ತೆ ಧಾರ್ಮಿಕ ಒಂದು ಸ್ಥಿತಿಯಲ್ಲಿ. ಹಿಂದೂ ಧರ್ಮ ಮತ್ತು ಬ್ರಾಹ್ಮಣ ಧರ್ಮ ಅಂತಕ್ಕಂಥದ್ದು ಸೊ ಎಂದೂ ಹೆಸರಾಗಿದ್ದ ಜಗತ್ತಿನ ಅತ್ಯಂತ ಪುರಾತನ ಧರ್ಮಗಳಲ್ಲಿ ಒಂದಾಗಿದ್ದು ಇಂದಿಗೂ ಆಚರಣೆಯಲ್ಲಿದೆ. ನೋಡಿ ಯಾವಾಗ ಶುರುವಾಗಿದ್ದು ಇವೆಲ್ಲ ಹಿಂದೂ ಧರ್ಮ ಮತ್ತು ಬ್ರಾಹ್ಮಣ ಧರ್ಮ ಅಂತಕ್ಕಂಥದ್ದು ಎಂದೂ ಹೆಸರಾಗಿದ್ದು ಜಗತ್ತಿನ ಅವಾಗಲೇ ಹೆಸರಾಗಿತ್ತು ಹಿಂದೂ ಧರ್ಮ ಮತ್ತು ಬ್ರಾಹ್ಮಣ ಧರ್ಮ ಅಂತ, ಇವತ್ತಿಗೂ ಕೂಡ ಅದು ಆಚರಣೆಯಲ್ಲಿದೆ. ಸೊ ಆರ್ಯರು ಪ್ರಕೃತಿಯನ್ನು ಆರಾಧನೆ ಮಾಡ್ತಾಯಿದ್ರು. ಅವರಿಗೆ ಅನೇಕ ದೇವರುಗಳಲ್ಲಿ ನಂಬಿಕೆ ಇರ್ತಾ ಇತ್ತು. ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಇಂದ್ರ, ವರುಣ, ಅಗ್ನಿ, ವಾಯು, ಸೂರ್ಯ, ಪೃಥ್ವಿ, ಸೋಮ ಮುಂತಾದ ದೇವರುಗಳ ಆರಾಧನೆಯನ್ನು ಮಾಡ್ತಾಯಿದ್ರು. ಅಂದರೆ ಪ್ರಕೃತಿ ದತ್ತವಾಗಿ ಅವ್ರು ನೋಡ್ತಕ್ಕಂಥ ದೇವರುಗಳನ್ನು ಅವರು ಆರಾಧನೆಯನ್ನು ಮಾಡ್ತಾಯಿದ್ರು. ಯಾರು? ಆರ್ಯರು. ಆದ್ದರಿಂದ ಅವರನ್ನು ಬಹುದೇವತಾ ಆರಾಧಕರು ಅಂತ ಹೇಳ್ತಾ ಇದ್ರು ಆರ್ಯರನ್ನ. ಸೊ ಏನಂತ? ಬಹುದೇವತಾ ಆರಾಧಕರು. ಆದರೆ ಮೂರ್ತಿ ಪೂಜೆ ಇರಲಿಲ್ಲ ಯಾವುದೇ ಕಾರಣಕ್ಕೂ ಅಲ್ಲಿ. ಮತ್ತು ಪೂಜಾ ವಿಧಾನವೂ ಕೂಡ ಭಾಳ ಸಿಂಪಲ್ ಆಗಿತ್ತು. ಅಂದರೆ ಅತಿಯಾದಂಥ ಆಭರಣವನ್ನು ತೊಡಸೋದಾಗಲಿ, ಅತಿಯಾದಂಥ ಕೆಲವೊಂದು ಅಲಂಕಾರವನ್ನು ಮಾಡೋದಾಗಲಿ, ಇದು ಯಾವುದೂ ಕೂಡ ಅವಾಗಿರಲಿಲ್ಲ. ಭಾಳ ಸರಳವಾದಂಥ ಪೂಜಾ ವಿಧಾನಗಳು ಅಲ್ಲಿ ರೂಢಿಯಲ್ಲಿತ್ತು ಅಂತ. ನೆಕ್ಸ್ಟು ಪಶು ಬಲಿ ಅಂತಕ್ಕಂಥದ್ದು ಜಾರಿ ಇರಲಿಲ್ಲ ಅವಾಗ. ಇನ್ನು ಇಂದ್ರನನ್ನು ಪುರಂದರ ಅಂತ ಹೇಳ್ತಾ ಇದ್ರು. ನೋಡಿ ಇಲ್ಲಿದೆ ಇಲ್ಲಿ ಇಂದ್ರನನ್ನು ಪುರಂದರ ಅಂತ ಅವಾಗ ಇಲ್ಲಿ ಸೊ ಹೇಳ್ತಾ ಇದ್ರು. ನೆಕ್ಸ್ಟು ನಂತರ ವೇದಗಳ ಕಾಲದ ಒಂದು ಧಾರ್ಮಿಕ ಸ್ಥಿತಿಗತಿ ಸೊ ಹೇಗಿತ್ತು ಅಂತ ಕ್ವಿಕಾಗಿ ನೋಡೋಣ ಈಗ.
ಈ ಕಾಲದಲ್ಲಿ ಧರ್ಮಾಚರಣೆ ಸಂಕೀರ್ಣ ಮತ್ತು ಕಠಿಣ ಆಗುತ್ತೆ. ದೇವತೆಗಳ ಸಂಖ್ಯೆ ಬಹುಪಟ್ಟು ಹೆಚ್ಚಾಗುತ್ತೆ ಮತ್ತು ದೇವತೆಗಳಿಗೆ ವಿವಿಧ ಆಕಾರ ಮತ್ತು ಗುಣಗಳನ್ನು ಕೊಡಲಾಗುತ್ತೆ. ಮೂರ್ತಿ ಪೂಜೆ ಅಸ್ತಿತ್ವಕ್ಕೆ ಬರುತ್ತೆ. ನೋಡಿ, ಮೂರ್ತಿ ಪೂಜೆ ಋಗ್ವೇದ ಕಾಲದಲ್ಲಿ ಇರಲಿಲ್ಲ ಧಾರ್ಮಿಕ ಸ್ಥಿತಿಯಲ್ಲಿ, ಬಟ್ ಆದರೆ ಮೂರ್ತಿ ಪೂಜೆ ನಂತರ ವೇದಗಳ ಕಾಲದಲ್ಲಿ ಇದು ಆಚರಣೆಗೆ ಬರುತ್ತೆ. ನೋಡಿ, ಅಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ನೀವು ಹಾಗೆ ಕೇಳಿಸ್ಕೊತಾ ಇರಬೇಕಲ್ಲಿ. ನಾನು ಹೇಳಬೇಕಾದ್ರೆ ದೇವತೆಗಳನ್ನು ಶ್ರೇಣೀಕರಿಸಲಾಯಿತು ಅಂತ. ಹೊಸ ದೇವತೆಗಳಾದ ಅಂತ ಬ್ರಹ್ಮ, ವಿಷ್ಣು, ಮಹೇಶ್ವರ, ಗಣೇಶ, ಕಾರ್ತಿಕೇಯ, ಪಾರ್ವತಿ, ಲಕ್ಷ್ಮಿ, ಕಾಳಿ, ದುರ್ಗಾ ಮುಂತಾದವರು ಅಸ್ತಿತ್ವಕ್ಕೆ ಬಂದರು. ನೋಡಿ, ಋಗ್ವೇದ ಕಾಲದಲ್ಲಿ ಇವೆಲ್ಲ ಇರಲಿಲ್ಲ, ಇದು ನಂತರ ವೇದಗಳ ಕಾಲದಲ್ಲಿ ಇವೆಲ್ಲ ಬಂದ್ಬಿಡುತ್ತೆ. ಋಗ್ವೇದ ಕಾಲದಲ್ಲಿ ಅವರು ಪ್ರಕೃತಿಯನ್ನೇ ಆರಾಧನೆ ಮಾಡ್ತಾಯಿದ್ರು ಅವರು, ಆಯಿತಾ. ಬಟ್ ಇಲ್ಲಿ ಹೊಸ ಹೊಸ ದೇವರುಗಳ ಪರಿಚಯ ಆಗ್ಬಿಡುತ್ತೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಗಣೇಶ, ಕಾರ್ತಿಕೇಯ, ಪಾರ್ವತಿ, ಲಕ್ಷ್ಮಿ, ಕಾಳಿ, ದುರ್ಗಾ ಹೀಗೆಲ್ಲ. ಪಶುಬಲಿ ಅಂತಕ್ಕಂಥದ್ದು ಜಾರಿಗೆ ಬರುತ್ತೆ. ಅಲ್ಲಿ ಪಶುಬಲಿ ಇರಲಿಲ್ಲ ಧಾರ್ಮಿಕ ವ್ಯವಸ್ಥೆಯಲ್ಲಿ ಋಗ್ವೇದದಲ್ಲಿ. ನಂತರ ವೇದಗಳ ಕಾಲದಲ್ಲಿ ಪಶುಬಲಿ ಇಲ್ಲಿ ಜಾರಿಗೆ ಬರುತ್ತೆ. ಸೊ ವಿಸ್ತೃತವಾದಂಥ ವಿಧಿವಿಧಾನಗಳು ಮತ್ತು ಮಂತ್ರಗಳ ಬಳಕೆ ಪೂಜಾ ವಿಧಾನವನ್ನು ಸಂಕೀರ್ಣಗೊಳಿಸುತ್ತೆ. ಯಜ್ಞ ಯಾಗಾದಿಗಳ ಆಚರಣೆ ವಿಸ್ತೃತವಾಗುತ್ತೆ. ಸೊ ಆದ್ದರಿಂದ ವೈದಿಕ ಧರ್ಮದ ಆಚರಣೆಯಲ್ಲಿ ದುಬಾರಿಯಾಗುತ್ತೆ, ಅಂದರೆ ಕಾಸ್ಟ್ಲಿ ಆಗುತ್ತೆ ಅಂತ, ಅಂದರೆ ಸರಳತೆ ಅನ್ಲಿಕ್ಕೆ ದೂರ ಆಗುತ್ತೆ ಅಂತ. ಸೊ ಇಲ್ಲಿ ಋಗ್ವೇದ ಕಾಲದ ಒಂದು ಪೂಜಾ ವಿಧಾನ ಮತ್ತು ನಂತರ ವೇದಗಳ ಕಾಲದ ಪೂಜಾ ವಿಧಾನ ಎರಡೂ ಕೂಡ ಒಂದೇ ರೀತಿಯಲ್ಲ, ಅಲ್ಲಿ ಎರಡೂ ಕೂಡ ವ್ಯತಿರಿಕ್ತವಾಗಿರುತ್ತೆ, ಆಯಿತಾ. ಸೊ ಕ್ಷುದ್ರ ಪೂಜೆ, ವಾಮಾಚಾರ, ಮಾಟ ಮಂತ್ರಗಳು ರೂಢಿಗೆ ಬಂದವು. ನೋಡಿ, ಅಲ್ಲಿಂದ ಶುರುವಾಗೋದು ಇವತ್ತಿಗೂ ಬಿಟ್ಟಿಲ್ಲ. ಇವತ್ತು ಹಳ್ಳಿಗಳಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತಲ್ಲ, ಅಮಾವಾಸ್ಯೆ ಬಂತು ಅಂದರೆ ಎಲ್ಲೆಲ್ಲಿ ಮೊಟ್ಟೆ ಹೊಡಿತಾರೋ, ಇನ್ನೇನು ಮಾಡ್ತಾರೋ ಅವೆಲ್ಲ ನೀವು ನೋಡ್ತಾ ಇರ್ತೀರ ಪ್ರಾಕ್ಟಿಕಲ್ ಆಗಿ. ಅದರಿಂದ ಏನೂ ಆಗಲ್ಲ, ಅವರಿಗೆ ರಿವರ್ಸ್ ಆಗುತ್ತೆ. ಬಟ್ ಯಾವುದೋ ಒಂದು ಮೂಢನಂಬಿಕೆ ಅಂತಾರಲ್ಲ, ಕೆಲವೊಂದು ಮೂಢನಂಬಿಕೆಗಳನ್ನು ನನ್ನ ಪ್ರಕಾರ ಅಳಿಸೋಕ್ಕಾಗಲ್ಲ ಅನ್ಸುತ್ತೆ. ಅದನ್ನು ಯಾರು ಎಷ್ಟು ಹೇಳಿದ್ರು ಅದನ್ನು ಬಿಡಲ್ಲ ಅವರು. ನೋಡಿ, ಅಲ್ಲಿ ಶುರುವಾಗಿದ್ದ ಕತೆ ಇದು ಇದುವರೆಗೂ ಅಲ್ಲೇ ನಡ್ಕೊಂಡು ಬರ್ತಾನೆ ಇದೆ. ಇನ್ನು ನೆಕ್ಸ್ಟು, ವರ್ಣಗಳು, ಆಶ್ರಮಗಳು ಮತ್ತು ಪುರುಷಾರ್ಥಗಳು ಧರ್ಮದ ಅವಿಭಾಜ್ಯ ಅಂಗಗಳಾಗಿವೆ. ನೋಡಿ, ಯಾವುದು ಅವಿಭಾಜ್ಯ ಅಂಗಗಳಾಗಿದ್ದು ಅಲ್ಲಿ ನಂತರದ ವೇಳ ಕಾಲದ ಧಾರ್ಮಿಕ ವ್ಯವಸ್ಥೆಯಲ್ಲಿ ವರ್ಣಗಳು, ಆಶ್ರಮಗಳು ಮತ್ತು ಪುರುಷಾರ್ಥಗಳು ಧರ್ಮದ ಅವಿಭಾಜ್ಯ ಅಂಗಗಳಾಗ್ತವೆ. ಇನ್ನು ಹಿಂದೂಗಳ ಸಂಪೂರ್ಣ ಜೀವನವು ಸಂಸ್ಕಾರಗಳಿಂದ ಮಾರ್ಗದರ್ಶಿಸಲ್ಪಟ್ಟಿದೆ. ನೋಡಿ, ಹಿಂದೂಗಳ ಸಂಪೂರ್ಣ ಜೀವ ಜೀವನ ಅಂತಕ್ಕಂಥದ್ದು ಸಂಸ್ಕಾರಗಳನ್ನು ಹೊಂದಿರುತ್ತೆ ಅಂತ, ಅದು ಕಲ್ಚರಲ್ ಲೈಫ್ ಅವ್ರದ್ದು. ನೆಕ್ಸ್ಟು, ವೈದಿಕ ಧರ್ಮವು, ನೋಡಿ ಇಲ್ಲಿ ಕೇಳಿದರೆ ಇಲ್ಲಿ ವೈದಿಕ ಧರ್ಮವು ಹುಟ್ಟು, ಸಾವು, ಪುನರ್ಜನ್ಮ ಚಕ್ರದಲ್ಲಿ ಮತ್ತು ಆತ್ಮದ ಪರಕಾಯ ಪ್ರವೇಶದಲ್ಲೂ ನಂಬಿಕೆಯನ್ನು ಹೊಂದಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ವೈದಿಕ ಒಂದು ಧರ್ಮ ಅಂತಕ್ಕಂಥದ್ದು ಹುಟ್ಟು, ಸಾವು, ಪುನರ್ಜನ್ಮ ಚಕ್ರದಲ್ಲಿ ಮತ್ತು ಆತ್ಮದ ಪರಕಾಯ ಪ್ರವೇಶದಲ್ಲೂ ನಂಬಿಕೆಯನ್ನು ಹೊಂದಿದೆ ಅಂತ ಅಲ್ಲಿ ಹೇಳ್ತಾ ಇದ್ರು. ಇನ್ನು ಹಿಂದೂಗಳ ಪವಿತ್ರ ಗ್ರಂಥಗಳೆಂದರೆ ವೇದಗಳಾಗಿರ್ಬೋದು, ಪುರಾಣಗಳಾಗಿರ್ಬೋದು, ಉಪನಿಷತ್ತು ಮತ್ತು ಮಹಾಕಾವ್ಯಗಳು ರಾಮಾಯಣ ಮತ್ತು ಮಹಾಭಾರತ. ಪವಿತ್ರ ಗ್ರಂಥಗಳು ವೇದ, ಪುರಾಣ ಮತ್ತು ಉಪನಿಷತ್ತು. ಮಹಾಕಾವ್ಯಗಳು ಇಂಡಿಯನ್ ಎಪಿಕ್ಸ್ ಅಂತ ಕರೆಯುವಂಥದ್ದು ನಾವು ಮೇಯ್ನಾಗಿ that is Ramayana ಮತ್ತು ಮಹಾಭಾರತವನ್ನು. ಇವೆಲ್ಲವೂ ಕೂಡ ಧಾರ್ಮಿಕ ವ್ಯವಸ್ಥೆಯಲ್ಲಿ ಇವೆಲ್ಲ ಇತ್ತು ಅವಾಗ, ಆಯಿತಾ. ನೋಡಿ, ಇಲ್ಲಿ ಕೊನೆಯಲ್ಲಿ ಒಂದು ಟಾಪಿಕ್ ಇದೆ. ಇಲ್ಲಿ ವೈದಿಕ ಕಾಲದ ಶಿಕ್ಷಣ ಮತ್ತು ವಿಜ್ಞಾನವನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಹೇಳಿದರೆ ನಾನು ಹಾಗೆ ಹೇಳ್ಬಿಡ್ತೀನಿ ನಿಮಗೆ. ಸೊ ವೈದಿಕ ಒಂದು ಕಾಲದ ಒಂದು ಎಜುಕೇಷನ್ ಮತ್ತು ಸೈನ್ಸ್ ಅಂತಕ್ಕಂಥದ್ದು ಅಲ್ಲಿ ಏನಿತ್ತು, ಹೇಗಿತ್ತು ಅಂತ ಶಿಕ್ಷಣ ಯಾರು ಕೊಡ್ತಾಯಿದ್ರು, ಹೇಗೆ ಕೊಡ್ತಾಯಿದ್ರು, ಶಿಕ್ಷಣವನ್ನು ಕೊಡ್ತಕ್ಕಂಥ ಕೇಂದ್ರಗಳು ಯಾವುದ್ಯಾವ್ದಿತ್ತು ಅಂತ ನೋಡಿ. ಇಲ್ಲಿ ಅವಾಗ ಗುರುಕುಲ, ಪಾಠಶಾಲಾ, ಅಗ್ರಹಾರ ಮತ್ತು ಘಟಿಕೆಗಳಲ್ಲಿ ಶಿಕ್ಷಣವನ್ನು ಕೊಡಲಾಗ್ತಾ ಇತ್ತು. ಕೆಲವೊಂದು ದೇವಾಲಯಗಳನ್ನು ಕೂಡ ಶಿಕ್ಷಣವನ್ನು ಕೊಡಲಿಕ್ಕೆ ಅವಾಗೆಲ್ಲ ಬಳಸ್ತಾ ಇದ್ರು. ಇನ್ನು ಶಿಕ್ಷಣವು ಉಪನಯನ ಸಮಾರಂಭದೊಂದಿಗೆ ಆರಂಭ ಆಗ್ತಾ ಇತ್ತು ಅಂತ. ಶಿಕ್ಷಣ ಅಂತಕ್ಕಂಥದ್ದು ಒಂದು ಸಮಾರಂಭವನ್ನು ಮಾಡಿದ ನಂತರದಲ್ಲೇ ಆರಂಭ ಆಗ್ತಾ ಇತ್ತು. ನಾನು ಸ್ಕೂಲಿಗೆ ಕಳಿಸ್ಲಿಕ್ಕಿಂತ ಮುಂಚೆ ಒಂದು ಉಪನಯನವನ್ನು ಮಾಡಿ ಕಳಿಸ್ತಾ ಇದ್ರು ಅಂತ ಹೇಳಿದ್ನಲ್ಲ, ಸ್ಕೂಲ್ ಅಂದರೆ ನಿಮಗೆ ಶಿಕ್ಷಣ ಅಂತ ಅರ್ಥ ಮಾಡ್ಕೊಳ್ಬೇಕು. ಸೊ ಸ್ಕೂಲ್ ಅಂದರೆ ಎಲ್ಲಿ ಕಳಿಸ್ತಾ ಇದ್ರು ಅಂದರೆ ನೋಡಿ, ಗುರುಕುಲ ಕಳಿಸ್ತಾ ಇದ್ರು, ಅಲ್ಲಿ ಪಾಠಶಾಲೆ ಕಳಿಸ್ತಾ ಇದ್ರು, ಅಗ್ರಹಾರ ಕಳಿಸ್ತಾ ಇದ್ರು ಮತ್ತು ಗಡಿಗೆಗಳಿಗೆ ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾ ಇದ್ರು ಅಂತ ಅರ್ಥ ಮಾಡ್ಕೊಳ್ಬೇಕು. ಅವಾಗೆಲ್ಲ ಬಿಲ್ಡಿಂಗ್ಸು, ಕಟ್ಟಡ ಇವೆಲ್ಲ ಏನೂ ಇರಲಿಲ್ಲ. ಅಂದರೆ ನಾವು ಹೇಳ್ಬೇಕಾದ್ರೆ ಅದು ಹೇಳ್ತೀವಿ, ಬಟ್ ಇಲ್ಲಿ ಗುರುಕುಲ, ಪಾಠಶಾಲೆ, ಅಗ್ರಹಾರ, ಗಡಿಕ ಇವೇ ಇಲ್ಲಿ ಸ್ಕೂಲ್ಗಳಾಗಿತ್ತು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಅವಾಗ. ಇನ್ನು ಗುರುವಿನ ಸ್ಥಾನ ಅಂತಕ್ಕಂಥದ್ದು ಉನ್ನತವಾಗಿರುತ್ತೆ ಅಲ್ಲಿ. ಸೊ ಆತನಿಗೆ ಏನು ಗೌರವ ಮನ್ನಣೆ ಸಿಗಬೇಕು ಎಲ್ಲವೂ ಸಿಗ್ತಾ ಇರುತ್ತೆ. ಸೊ ನೆಕ್ಸ್ಟು ಸ್ತ್ರೀ ಮತ್ತು ಪುರುಷ ಇಬ್ಬರು ಕೂಡ ಅಲ್ಲಿ ಶಿಕ್ಷಣವನ್ನು ಸಮಾನವಾಗಿ ಪಡಿತಾ ಇದ್ರು. ನೋಡಿ, ಇಲ್ಲೊಂದು ಅಂಶ ಇದೆ, ಗಾರ್ಗಿ, ಮೈತ್ರೇಯಿ, ಅಪಾಲ, ಲೋಪಸಮುದ್ರ ಇವೆಲ್ಲರೂ ಕೂಡ ಮಹಿಳಾ ವಿದ್ವಾಂಸರು. ಇವ್ರ ಕೆಲಸ ಏನಾಗಿತ್ತು ಅವಾಗ, ಶ್ಲೋಕಗಳನ್ನು ಇವರು ರಚನೆ ಮಾಡ್ತಾಯಿದ್ರು. ಇನ್ನು ವೇದಗಳು, ಪುರಾಣಗಳು, ತತ್ವಶಾಸ್ತ್ರ, ಗಣಿತ, ಖಗೋಳಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ಔಷಧಶಾಸ್ತ್ರ, ತರ್ಕಶಾಸ್ತ್ರ ಮುಂತಾದ ಪ್ರಮುಖ ಬೋಧನಾ ವಿಷಯಗಳಾಗಿದ್ದವು ಅಂತ. ಅಂದರೆ ಎಲ್ಲ ರೀತಿಯ ವಿಷಯಗಳಲ್ಲೂ ಕೂಡ ಅಲ್ಲಿ ಪರಿಣತರಿದ್ದರು ಅಂತ. ಅಲ್ಲಿ ಶಿಕ್ಷಣವನ್ನು ಹೇಳ್ಕೊಡ್ತಕ್ಕಂಥ ಒಂದು ಗುರುವಿನ ಒಂದು ವ್ಯವಸ್ಥೆನೇ ಭಾಳ ದೊಡ್ಡ ಮಟ್ಟದಲ್ಲಿ ಇತ್ತು ಅಂತ. ಯಾವ್ದು ಗೊತ್ತಿಲ್ಲ ಅನ್ನೋಂಗಿಲ್ಲ, ಅವು ಎಲ್ಲವನ್ನ ತಿಳ್ಕೊಂಡು ಅವರು ಶಿಕ್ಷಣವನ್ನು ನೀಡ್ತಾಯಿದ್ರು. ಸಂಸ್ಕೃತ ಬೋಧನಾ ಮಾಧ್ಯಮವಾಗಿತ್ತು. ಅವಾಗೆಲ್ಲ ಸ್ಯಾಂಕ್ರಿಟೆ ತನ್ನ ಆಧಿಪತ್ಯವನ್ನು ಮಾಡ್ತಾಯಿತ್ತು. ಹಲವಾರು ಗ್ರಹಗಳ ನಡುವಿನ ಅಂತರದ ಬಗ್ಗೆ ಅವರಿಗೆ ತಿಳುವಳಿಕೆ ಇತ್ತು ಅಂತ. ಅಂದರೆ ಗ್ರಹಗಳ ಬಗ್ಗೆನೂ ಅವರಿಗೆ ಮಾಹಿತಿ ಇತ್ತು. ಇನ್ನು ಗ್ರಹಣಗಳ ಮತ್ತು ಧೂಮಕೇತುಗಳ ಸಂಭವಿಕೆ ಜ್ಞಾನವು ಅವ್ರಿಗಿತ್ತು ಅಂತ. ಗ್ರಹಣಗಳು ಯಾವಾಗ ಬರ್ಬೋದು, ಧೂಮಕೇತುಗಳು ಅಂದರೆ ಏನು, ಅವು ಯಾವಾಗ ಇಲ್ಲಿ ಬರ್ಬೋದು, ಸೊ ಎಷ್ಟು ವರ್ಷಗಳಿಗೆ ಒಂದ್ಸಲ ಧೂಮಕೇತುಗಳು ಅದು ಕಾಣಿಸ್ಕೊಳ್ಳುತ್ತೆ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ಆವಾಗಲೇ ತಿಳ್ಕೊಂಡಿದ್ರು. ಆಮೇಲೆ ಇನ್ನೊಂದು ಭಾಳ ಪ್ರಮುಖವಾಗಿ ಚಂದ್ರಮಾನ ಪಂಚಾಂಗವನ್ನು ಅನುಸರಿಸ್ತಾ ಇದ್ರು. ಇವತ್ತಿಗೂ ಕೂಡ ಪಂಚಾಂಗವನ್ನು ಅನುಸರಿಸ್ತಾ ಇದ್ದಾರೆ ಹಿಂದೂ ಧರ್ಮದಲ್ಲಿ. ಅದು ಚಾಲ್ತಿಯಲ್ಲಿ ನಡ್ಕೊಂಡು ಬಂದ್ಬಿಟ್ಟಿದೆ ಆವಾಗಲಿಂದ. ಅದು ಆಯುರ್ವೇದ ಶಾಸ್ತ್ರದ ಸಹಾಯದಿಂದ ರೋಗವನ್ನು ಗುಣಪಡಿಸಲಾಗಿತ್ತು. ನೋಡು, ಅವಾಗೆಲ್ಲ ಮನುಷ್ಯನಿಗೆ ಯಾವುದೇ ರೋಗ ರುಜಿನ ಕಾಯಿಲೆಗಳು ಬಂದರೂ ಕೂಡ ಪ್ರಕೃತಿ ದತ್ತವಾಗಿ ಸಿಗ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸ್ಕೊಂಡು ಆ ರೋಗಗಳನ್ನೆಲ್ಲವನ್ನ ಅವರು ಗುಣಪಡಿಸ್ತಾ ಇದ್ರು.